ಆ ಮಗು ನೋಡ್ಕೊಳಕ್ಕಾಗ್ದೇನೆ ಇನ್ನೊಂದು ಸುಖಕ್ಕೋಸ್ಕರ ಮದುವೆ ಆಗೀಗ ಅವಳು ಈ ಮಗುನ ಆಶ್ರಮಕ್ಕೆ ಸೇರಿಸಿ ಗಂಡನ ಜೊತೆಗಿರೋಳು ಅವಳ ತಾಯಿನ ಅವಳು. ಅವ್ರು ಬಂದು ನೋಡಿದಾಗ ನಮಗೇನಾಗುತ್ತೆ, ಕೆಳಗಿಂದ ಉರಿ ಕಿತ್ಕೊಳುತ್ತೆ, ಸಾಕಕ್ಕೆ ಯೋಗ್ಯತೆ ಇಲ್ಲ.
ಹಾಂ ಹಾಂ ಹಾಂ
ಬಂದು ನೋಡಿ ಹತ್ತು ಕರೆದು ಹೋಗ್ತಾರಲ್ಲ, ಅವಾಗ ಎಷ್ಟು ಡ್ರಾಮಾ ಅನ್ಸುತ್ತೆ ಹೇಳಿ ನೋಡೋಣ.
ಹೌದು ಹೌದು ಹೌದು. ಹಲೋ ಸರ್, ನಮಸ್ತೆ.
ನಮಸ್ತೆ.
ಸರ್, ಇದು ಒಂದು ಮಗು ಒಂದು ಹದಿನೆಂಟು ವರ್ಷ ಆಗಿದೆ, ಅಂಗವಿಕಲ ಅದು.
ಹಾಂ,
ಕರ್ಕೊಬಂದು ಬಿಡ್ಬೋದಾ ಸರ್ ಅಲ್ಲಿ?
ಯಾವ ಊರು
ಇಲ್ಲೇ ಬೆಂಗಳೂರನ್ನೇ, ಟೋಲ್ಗೇಟ್ ಹತ್ರ, ವಿಜಯನಗರ ಟೋಲ್ಗೇಟ್ ಹತ್ರ ಇರೋದವರು.
ಇದು?
ವಿಜಯನಗರ ಟೋಲ್ಗೇಟ್ ಇದೆಯಲ್ಲ, ಪ್ರಸನ್ನ ಟೋಲ್ಗೇಟ್.
ಓಕೆ, ಅವ್ರಿಗೆ ಯಾರು ಇಲ್ವಾ, ಅಪ್ಪ ಅಮ್ಮ ಇಲ್ವಾ?
ಅವ್ರಿಗೆ ಅಪ್ಪ ಅಮ್ಮ ಇದ್ದಾರೆ ಅಂತ ಇಬ್ಬರು ಇದ್ದಾರೆ.
ಹಾಂ
ಬಟ್ ಅಂದರೆ ಅಪ್ಪ ಅಮ್ಮ ಇಬ್ಬರು ಇದ್ದಾರೆ.
ಹಾಂ
ಅಂದರೆ ಆ ಮಗುಗೆ ತಾಯಿ ಬಂದು ತಂದೆ ಬಂದು ಬೇರೆ.
ಹಾಂ
ತಂದೆ ಅವ್ರು ಫಸ್ಟ್ ಅವ್ರ ತಂದೆ ತೀರ್ಕೊಂಡಿದ್ದಾರೆ ಅವ್ರಿಗೆ.
ಹಾಂ
ಮಗು ಮಗು ತಂದೆ ತೀರ್ಕೊಂಡಿದ್ದಾರೆ, ಹಂಗಾಗಿ ಅವ್ರ ತಾಯಿ ಬೇರೆ ಮದುವೆ ಆಗಿದ್ದಾರೆ.
ಹಾಂ
ಅವ್ರಿಗೆ ಗಂಡು ಮಗು ಆಗಿದೆ ಒಂದು.
ಹಾಂ.
ಸೊ ಅದೇನಾಗಿದೆ, ಆ ಮಗು ನೋಡ್ಕೊಳಕ್ಕಾಗದೆ ಆ ಅಪ್ಪ ಅವರು ಮಗುಗೆ ಎನಿ ಟೈಮ್ ಹೊಡಿತಾ ಇರ್ತಾರೆ, ಇದೆಲ್ಲ ಮಾಡ್ತಾರೆ ಅಂತ ಹಿಂಸೆಯಾಗಿ ಅವ್ರು ನಮ್ಮ ಹತ್ರ ಅಳ್ಕೊಂಡು ಫೋನ್ ಮಾಡಿದ್ದಾರೆ. ಇಲ್ಲ ನಮ್ಮ ಮಗುನ ತಗೊಂಡೋಗಿ ನಾವು ನಾವು ಅವ್ರ ಫ್ರೆಂಡು.
ನೀವ್ಯಾರು? ಫಸ್ಟ್ ಆಫ್ ಆಲ್ ನೀವ್ಯಾರು? ಹಾಂ ಹಾಂ. ನೀವು ಅಲ್ಲಮ್ಮ, ನೀವು ಇಲ್ಲಿಗೆ ಫೋನ್ ಮಾಡೋದಕ್ಕಿಂತ ಆಶ್ರಮಕ್ಕೆ ಸೇರ್ಸೋಕೆ ಕಾತಿರೋದಕ್ಕಿಂತ ಅವನ ಮೇಲೆ ಯಾಕೆ ಒಂದು ಕೇಸ್ ಮಾಡಿಲ್ಲ ನೀವು?
ಹಾಂ, ಅವ್ರ ಮಗು ಫೋನ್. ಹಾಂ, ಯಾರ ಮೇಲೆ ಸರ್?
ಆ ಒಡೆಯವನ ಮೇಲೆ.
ಎಲ್ಲ ಆಗಿದೆ ಸರ್ ಆಲ್ರೆಡಿ. ಅವ್ರು ನನಗೆ ಹುಡ್ತಿರೋ ಮಗು ನಾನ್ಯಾಕೆ ಇದು ಮಾಡಲಿ, ನನ್ನ ಮಗು ನಾನು ನೋಡ್ಕೋತೀನಿ ಚೆನ್ನಾಗಿ ನಾನು ಅಂತ ಹೇಳ್ಬಿಟ್ಟು ತುಂಬ ಜಗಳ ಅವ್ರದ್ದೆಲ್ಲ ಆಗಿದೆ ತುಂಬ.
ಹ್ಞೂ.
ನಾವು ಎಲ್ಲ ಹೋಗಿದ್ದೀವಿ, ಕಂಪ್ಲೇಂಟ್ ಮಾಡಿದ್ದೀವಿ.
ಅಲ್ಲ, ಈ ಮಗು ಇತ್ತು, ಅವಳನ್ನ ಮದುವೆ ಆಗ್ಬೇಕಾದ್ರೆ ಈ ಮಗು ಇತ್ತು ತಾನೇ?
ಇತ್ತು ಇತ್ತು ಇತ್ತು. ಈಗ ಹದಿನೆಂಟು ವರ್ಷ ಅವ್ಳು, ಇಪ್ಪತ್ತು ವರ್ಷ ಸರ್ ಈಗ ಮಗುಗೆ ಅವಳಿಗೀಗ.
ಕೇಳಿ, ಇತ್ತು ತಾನೇ?
ಹಾಂ
ಅವಾಗ ಅವನು ಅದನ್ನ ಒಪ್ಪಿ ತಾನೇ ಮದುವೆ ಆಗಿರೋದು ಅವನು.
ಹಾಂ, ಮದುವೆ ಆಗಿರೋದು ಒಪ್ಪಿನೇ ಮದುವೆ ಆಗಿದ್ದು.
ಹ್ಞೂ, ಮತ್ತೆ ಈಗ ಮಗು ಹುಟ್ಟಿದ ಮೇಲೆ ಈ ಮಗು ಬೇಡ, ಮತ್ತು ಆ ತಾಯಿ ಏನು ಹೇಳ್ತಾಳೆ ಈಗ?
ಬಟ್ ಹಾಂ, ಅವಳು ಕೂಡ ನಾವು ಕರ್ಕೊಂಡು ಮಗುನ ಲಾಸ್ಟಿಗೆ ಬಿಟ್ಟಿದ್ರು. ನಾನೇ ಕರ್ಕೊಂಡು ಒಂದ್ಸಲ ಇದು ಕೋಲಾರ ಹತ್ರ ಅಲ್ಲೊಂದ್ಸಲ.
ಓ, ನೀವು ಇದೇ ಕೆಲಸ ಮಾಡ್ತಾ ಇರ್ತೀರಾ ಬರೇ?
ಇಲ್ಲ ಸರ್, ಯಾಕಂದ್ರೆ ಮಗುಗೆ ದಿನ ಹೊಡಿಯೋದು ಬಡಿಯೋದು ನೋಡೋಕ್ಕಾಗ್ದೇನೆ ನಾನೇನು ಮಾಡಿದೆ, ಅವ್ರು ಯಾರೋ ಫ್ರೆಂಡ್ ಹೇಳಿರಂತೆ ಅಂತ ಜೊತೆ ನಾನು ಹೋಗಿದ್ದೆ ಅವ್ರ ಜೊತೇಲಿ ಹೋಗಿ.
ಅಲ್ಲ, ನಿಜವಾಗ್ಲೂ ಹೇಳಿ, ಒಂದು ನಿಮಿಷ ಹೇಳ್ತೀನಿ ಕೇಳಿ. ನೀವು ರಿಯಾಲಿಟಿ ಹೇಳಿದ್ರೆ ಮಾತ್ರ ನಾನು ಜಾಗ ಕೊಡ್ತೀನಿ.
ಹಾಂ ಸರ್.
ನನಗೆ ಫ್ರೆಂಡ್ ಅವರು, ಈ ಫ್ರೆಂಡು ಇದು ನಾನು ಒಪ್ಪಲ್ಲ. ಯಾಕೆ ಅಂದರೆ, ಅಲ್ಲಲ್ಲ ಒಂದು ನಿಮಿಷ,
ಸರ್, ಬರ್ ಕರ್ಕೊಂಡು ಎದುರುಗಡೆ ಬರ್ತೀವಿ, ಬೇಕಾದ್ರೆ ನೀವು ಎದುರುಗಡೆನೇ ಕೇಳಿ ಮಾತಾಡ್ಬೋದು ಅವ್ರನ್ನ ನೀವು.
ಅಲ್ಲಲ್ಲ ಯಾಕೆ ಅಂತ ಹೇಳ್ತೀನಿ ಕೇಳಿ. ಇಲ್ಲಿ ಪೊಲೀಸ್ ಲೆಟರ್ ಇಲ್ದೇ ನೀವು ಹೇಳಿದ್ದು ಅಂತರಗಂಗೆ ಸೇರಿಸಿದ್ರಲ್ವಾ ಫಸ್ಟ್ ಆ ಮಗುನ?
ಹಾಂ ಸರ್. ಅಂತರಗಂಗೆ ಅಲ್ಲ, ಅಲ್ಲಿ ಇದ್ರ ಹತ್ರ ಒಂದು ಡೌನ್ ಬಸ್ ಸ್ಟಾಪ್ ಹತ್ರನೇ ಡೌನಲ್ಲಿ ಇದೆ.
ಹಾಂ,
ಯಾರೋ ಅವ್ರು ಅವ್ರ ಫ್ರೆಂಡ್ ಹೇಳಿದ್ರಂತೆ, ಈ ಮಗು ಇದೆಯಲ್ಲ ಮಗು ತಾಯಿ ಅವ್ರ ಫ್ರೆಂಡ್ ಮಗುನ ಅಲ್ಲಿ ಬಿಟ್ಟಿದಾರಂತೆ.
ಎಲ್ಲಿ? ಹಾಂ ಹ್ಞೂ ಹಾಂ,
ಸಜ್ಜಪ್ಪನ ಕೋರ್ಮ ಕೋಲಾರ ಹತ್ರ ಎಲ್ಲನೋ ಅದು ಬರುತ್ತದು, ಅಲ್ಲಿ ಬಿಟ್ಟಿದ್ರಂತೆ.
ಕೋಲಾರ ಹತ್ರ ಸ ಹಾಂ ಹಾಂ ಹಾಂ, ಅಲ್ಲಿ ಹದಿನೆಂಟರವರೆಗೂ ಇಟ್ಕೊಂತಾರೆ.
ಹಂಗಾಗಿ ಹಾಂ, ಕೋಲಾರ ಹತ್ರ ಎಲ್ಲ ಬರುತ್ತಂತೆ ಅದು, ನಿಯರೆಸ್ಟ್ ಅಲ್ಲಿ ಅಂದ್ಕೊಳ್ಳಿ. ಅಲ್ಲಿ ಬಿಡ್ಬೇಕಾ ಅಲ್ಲಿ ಆ ಮಗುನ ಬಿಡ್ಲೆ ವಯಸ್ಸಾದವ್ರು ಇದಾರೆ ಅಲ್ಲಿ.
ಹ್ಞೂ
ಅಲ್ಲಿ ಕರ್ಕೊಂಡೋಗಿ ಮಗುನ ಬಿಟ್ಟಿದ್ರಂತೆ.
ಹ್ಞೂ
ಆದಾಗ ಅವ್ರು ಏನು ಮಾಡಿದ್ದಾರೆ, ನಿಮ್ಮ ಮಗುನ ಬೇಕಾದ್ರೆ ನಮ್ಮ ಮಗು ಜೊತೆ ಬೇಕಾದ್ರೆ ಇರಲಿ, ಬೇಕಾದ್ರೆ ಬಿಡೋಣ ಅಂತ ಹೇಳ್ಬಿಟ್ಟು ಅಂತ ಹೇಳಿದ್ರು ಅಂತ ನಾನು ಜೊತೆಲಿ ಹೋಗಿದ್ದೆ.
ಹಾಂ
ಅಲ್ಲಿ ಪ್ಲೇಸ್ ನೋಡೋಕ್ಕೆಲ್ಲ ನೋಡ್ಬಿಟ್ಟು ಮಾತಾಡ್ಬಿಟ್ಟು ಮಗುನ ಇರೋ ವಿಷಯ ಫ್ರ್ಯಾಂಕಾಗಿ ಏನಿದೆ ವಿಷಯನ ಹೇಳ್ಬಿಟ್ಟೆ ಬಿಟ್ಟು ಬಂದಿದ್ರು.
ಹ್ಞೂ ಹಾಂ
ಸೊ ಅದಾದ ಒಂದು ವಾರ ಆದಮೇಲೆ ಇವರು ನನ್ನ ಮಗು ಬಿಟ್ಟು ನಂಗೆ ಇರೋಕ್ಕಾಗಲ್ಲ ಕರ್ಕೊಬರ್ತೀನಿ ಅಂದ್ಬಿಟ್ಟು ಅಂತ ಮತ್ತೆ ಕರ್ಕೊಬಂದರು. ಗಂಡ ಹೆಂಡತಿ ಜಗಳಾಡಿ ದೂರ ಆಗ್ಬಿಟ್ಟಿದ್ರು, ಮಗು ಕರ್ಕೊಬಂದರು.
ಹ್ಞೂ
ಸರಿ, ಅದಾದಮೇಲೆ ಮಗು ಜೊತೆಲಿ ಇಟ್ಕೊಂಡಿದ್ರು. ಈಗ ತಿರ್ಗಾ ಕರ್ಕೊಂಡೋಗಿ ಅಲ್ಲೇ ಬಿಡ್ತೀನಿ ಅಂತಿದ್ದಾರೆ ಮಗುನ.
ಹಾಂ
ಅಷ್ಟು ದೂರ ಕರ್ಕೊಂಡೋಗಿ ಬಿಟ್ಟರೆ ಮಗುನ ಮತ್ತೆ ನೋಡಬೇಕು ಅಂದಾಗ ಆಗಲ್ಲ.
ಬಿಡಲಿ ಬಿಡಿ.
ಅದಕ್ಕೆ ನಾನು ಹೇಳಿದೆ ಲಗ್ಗೆರೆಯಲ್ಲಿ ಯೂಟ್ಯೂಬಲ್ಲೆಲ್ಲ ನೋಡ್ತಾ ಇರ್ತೀನಿ, ಅವ್ರದ್ದು ಫೇಸ್ಬುಕ್ಕಲ್ಲಿ ನೋಡಿದ್ದೀನಿ.
ಇಲ್ಲ, ನಾನು ತಂದೆ ತಾಯಿದು ನಾ ತಗೊಳಲ್ಲಮ್ಮ.
ಹಾಂ ಸರ್,
ಹಾಂ, ತಗೊಳಲ್ಲ. ಅವರೇ ಸಾಕ್ಬೇಕು ಅದನ್ನ, ಅವ್ರ ಕರ್ತವ್ಯ ಅದು.
ಸರಿ ಸರ್. ಹಾಂ, ಇಲ್ಲ ಸರ್, ಮಗು ತೊಗೊಂಡಾಗ ಅಲ್ಲಿ ದೂರ ಬಿಡ್ತಾರೆ ಸರ್ ಅವ್ರು, ಅದಕ್ಕೋಸ್ಕರ. ಯಾಕಂದ್ರೆ ಇಲ್ಲೇ ಕಣ್ಮುಂದೆ ಇದ್ದರೆ ಹತ್ರ ಇದ್ದರೆ ಅಟ್ಲೀಸ್ಟ್ ನೋಡೋಕ್ಕಾದ್ರು ಬರ್ಬೋದಲ್ಲ ಅವರು ಅಂತ ಅಷ್ಟೇ ಇದು ಮಾಡ್ತೀನಿ.
ಹಾಂ, ಏನು ನೋಡಬೇಕು, ಯಾವ ಪುರುಷಾರ್ಥಕ್ಕೆ ನೋಡಬೇಕು? ತನ್ನ ಸುಖಕ್ಕೋಸ್ಕರ ಇನ್ನೊಬ್ಬನ ಅಲ್ಲಮ್ಮ, ಒಂದು ನಿಮಿಷ, ಆ ಮಗು ನೋಡ್ಕೊಳಕ್ಕಾಗ್ದೇನೆ ಇನ್ನೊಂದು ಸುಖಕ್ಕೋಸ್ಕರ ಮದುವೆ ಆಗೀಗ ಅವಳು ಈ ಮಗುನ ಆಶ್ರಮಕ್ಕೆ ಸೇರಿಸಿ ಗಂಡನ ಜೊತೆಗಿರೋಳು ಅವಳು ತಾಯಿನ ಅವಳು
ಹ್ಞೂ, ಅಲ್ಲಿ ಕರ್ಕೊಂಡು ಅಷ್ಟು ದೂರ ಬಿಟ್ಬಿಡ್ತಾರೆ ಮಗುನ ಅಂತ. ಏನು ಮಾಡೋದು ಸರ್, ಆ ಮಗುಗೆ ಹೊಡೆದು ಬಡ್ದು ಹಿಂಸೆ ಕೊಡೋದು ನೋಡಿ ನಾವು ಆ ಕಡೆ ಈ ಕಡೆ
ಅಲ್ಲ, ತಾಯಿನ ಅವಳು ಅಲ್ಲ ಅಲ್ಲ ಅವಳ ಅರ್ಥ ಏನು? ಅಲ್ಲಿ ತಾಯಿ ಅವಳಿಗೆ ಸುಖ ಬೇಕಷ್ಟೇ, ಮಗು ಅಲ್ಲ ಇಂಪಾರ್ಟೆಂಟು. ನೋಡೋಕೇನು ಬರುತ್ತೆ ಮತ್ತೆ?
ಅವ್ರಿಗೆ ಒಂದು ಸಣ್ಣ ಸರ್, ಈಗ ಅವ್ರಿಗೊಂದು ಸಣ್ಣ ಮಗು ಇದೆ, ಎರಡು ವರ್ಷದ ಮಗು ಇದೆ, ಗಂಡು ಮಗು. ಈಗ ಎರಡು ವರ್ಷದ ಮಗು ಇರೋದು ಅವ್ರಿಗೀಗ.
ಹೌದಮ್ಮ, ಅದು ಚೆನ್ನಾಗಿದೆ, ಅದನ್ನ ಇಟ್ಕೊಂತಾರೆ.
ಹಾಂ ಹಾಂ, ಚೆನ್ನಾಗಿದೆ ಹೌದು. ಆ ಮಗುನ ಇಟ್ಕೊತಾರೆ.
ಹಾಂ, ಇದು ಇದು ಬೇಡ, ನಾನು ಸೇರಿಸ್ಕೊಳ್ತೀನಮ್ಮ.
ಬಟ್ ಇದಕ್ಕೆ ಅಂದರೆ ಆಯಪ್ಪ ಅಂತ ಒಬ್ರಿಸ್ಕೊಂಡು. ಹಾಂ
ಒಂದು ನಿಮಿಷ ನೋಡಿ, ಸೇರಿಸ್ಕೊಳ್ತೀನಿ. ಬಟ್ ಇಬ್ಬರು ಸತ್ತಂಗೆ ಅಂತ ಬರ್ಕೊಟ್ರೆ ಮಾತ್ರ ಸಾಯಿಯವ್ರಿಗೆ ನಾನು ಸಾಕ್ತೀನಿ.
ಹಾಂ, ಕೇಳಿ ಸರ್, ನಾನು ಹೇಳ್ತೀನಿ ಸರ್ ಅವ್ರಿಗೆ ಇದೇ ಥರ ಮಾತು ಹೇಳೋದು ಹೇಳಿದೆ ನಾನು ಅವ್ರು. ನನಗೆ ಸುಮಾರು ವೀಡಿಯೋ ಎಲ್ಲ ಮಾಡ್ತಾರೆ ಅವರು, ವೀಡಿಯೋ ಮಾಡಿ ಬಿಡ್ತಾರೆ.
ಯಾಕೆಂದರೆ ಈಗ ನೋಡಿ, ಅವರಿಗೆ ನೋಡಿ, ಆ ತಾಯಿ ಹೆಸರಿಗೆ ಕಳಂಕ ಅವಳು.
ಹ್ಞೂ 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 ಹಾಂ,
ಆ ಮಗುವನ್ನ ಅವಳು ಬೇಕಾದ್ರೆ ಇಟ್ಕೊಂಡು ಅವಳು ಭಿಕ್ಷೆ ಬೇಡ ಆದ್ರೂ ಮಗುನ ಸಾಕ್ಬೋದಾಗಿತ್ತು. ತನ್ನ ಕೇಳಿ ಒಂದು ನಿಮಿಷ ಹೇಳೋದು ಕೇಳಿ, ನೀವು ಒಬ್ಬ ಹೆಣ್ಣು ಮಗಳೇ, ನೀವು ಹಾಗಾದರೆ ಅಲ್ಲ, ದಯವಿಟ್ಟು ಬೇಜಾರಾಗಬೇಡಿ, ನಾನು ಈ ಹ್ಯಾಂಡಿಕ್ಯಾಪ್ಟೆ.
ಅವ್ರಿಗೂ ಶುಗರ್ ಇದೆ ಸರ್ ಅವಳಿಗೆ. ಹೌದು ಸರ್, ಹೌದು. ಇಲ್ಲ ಇಲ್ಲ ಇಲ್ಲ.
ಒಂದು ನಿಮಿಷ, ನಾನು ಈ ಹ್ಯಾಂಡಿಕ್ಯಾಪ್ಟೆ.
ಹಾಂ ಹಾಂ ಸರ್.
ಒಂದು ನಿಮಿಷ, ಆ ಹ್ಯಾಂಡಿಕ್ಯಾಪ್ಟ್ ಮಗು ಇದೆ ಅಂತ ಗೊತ್ತಿದ್ದು ಅವನು ಮದುವೆಯಾಗಿ ಆ ತನ್ನ ಗಂಡನಿಗೋಸ್ಕರ ಅವನು ಬೇಕು ಅನ್ನೋ ಕಾರಣಕ್ಕೆ ಮಗುನ ಆಶ್ರಮಕ್ಕೆ
ಹಾಂ ಸರ್, ಅವನು ತುಂಬ ವರ್ಸ್ಟ್ ಅಂದರೆ ವರ್ಸ್ಟು ಸರ್ ಅವನು.
ಅಷ್ಟಾದ್ರೆ ಬಿಟ್ಟು ಬರಕ್ಕೆ ಕೇಳಿ.
ಎಷ್ಟೋ ಸಲ ನಾವೇ ಹೇಳಿದ್ವಿ ನಾವೇ ಹೇಳಿದ್ದೀವಿ ಇಂಥ ಗಂಡನ ಜೊತೆ ಬಾಳೋಕ್ಕಿಂತ ಬಿಟ್ಬಿಟ್ಟು ಎಲ್ಲಾನ ಮನೆ ಕೆಲಸ ಮಾಡ್ಕೊಂಡಾದ್ರು ಜೀವನ ಮಾಡು, ಇಂಥ ಮಗ್ ಮಕ್ಕಳಿಗೋಸ್ಕರಾದ್ರು ಜೀವನ ಮಾಡು ಅಂತ ಗಂಡ ಬೇಡ ಅಂತ ಹೇಳ್ಬಿಟ್ಟು ಅಂತ.
ಈಗ ಆಯ್ತಮ್ಮ, ಒಂದು ಕೆಲಸ ಮಾಡಮ್ಮ, ಆ ಆ ಮಗುನೂ ಸಣ್ಣ ಮಗು ಇದೆಯಲ್ಲ ಅದನ್ನೂ ಕರ್ಕೊಂಡು, ಈ ದೊಡ್ಡ ಮಗುನೂ ಕರ್ಕೊಂಡು ತಾಯಿ ಬರ್ಲಮ್ಮ, ಸಾಯೋವರೆಗೂ ನಾನು ಸಾಕೊಂತೀನಿ.
ಹಾಂ ಸರ್. ಹಾಂ ಹಾಂ ಹ್ಞೂ
ನಾನು ಅರ್ಥ ಆಗ್ತದೆ ಅಮ್ಮ. ಯಾಕೆಂದರೆ ಈಗ ಆ ಮಗುನ ತಂದು ಆಶ್ರಮದಲ್ಲಿ ಬಿಡ್ತೀರಾ, ಎಸ್ ನಾವು ಸಾಕ್ತೀವಿ.
ಆಯ್ತು. ಹ್ಞೂ ಹ್ಞೂ ಹ್ಞೂ
ಮತ್ತೆ ಅವ್ರು ಬರೋದು ನೋಡೋದು
ಹ್ಞೂ
ಎಷ್ಟು ಸರಿ ಇರುತ್ತೆ?
ಹ್ಞೂ
ಬೇರೆ ಇಲ್ಲಿದ್ದವ್ರಿಗೆ ಅವ್ರು ನೋವಾಗಲ್ವ ನನ್ನ ತಾಯಿ ಇದ್ರು ಬಂದು ನೋಡ್ತಾ ಇದ್ರು ಅಂತ?
ಹೌದು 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 ಆಗುತ್ತೆ ಸರ್.
ನೀವು ಒಂದು ಹೆಣ್ಣು ಅರ್ಥ ಮಾಡ್ಕೊಳ್ಳಿ ಅದನ್ನ.
ಅಲ್ಲಿ ಹೌದು ಸರ್.
ಏನಾಗುತ್ತೆ, ನೀವು ಅದೇ ಥರ ಈಗ ನೀವು ಮಾಡಿದಿರ ಆ ಥರ ಇಲ್ಲಲ್ಲ?
ಇಲ್ಲ ಸರ್, ನಮಗೆ ಮಕ್ಕಳೇ ಇಲ್ಲ ಸರ್ ನಮಗೆ.
ತ್ಯಾಗ ಮಾಡ್ಬೇಕಲ್ವಮ್ಮ? ಹಾಂ, ಮತ್ತೆ
ಅಲ್ಲ, ದೇವ್ರು ನಮ್ಗೆ ಅತ್ತೆ ಅಂತೆ ನಮ್ಗೆ ಅಂತ ಒಂದು ಒಂದು ಮಗು ನಮಗೆ ಕೊಟ್ಟರೆ ಚೆನ್ನಾಗಿತ್ತು. ನಮಗೆ ದೇವ್ರು ಅಂತ ಮಕ್ಳು ಕೂಡ ಕೊಟ್ಟಿಲ್ಲ ನಮಗೆ. ನಾವೇನು ಮಾಡೋಣ ಹೇಳ್ರಿ? ಮಕ್ಳ ಬಗ್ಗೆ ನಮಗಿಲ್ಲ ಇಲ್ಲ ನಮಗೆ.
ಅಲ್ಲ,
ಇದ್ದಿದ್ರು ನಾವು ಅಂಥ ಮಕ್ಳನ್ನ ನಾವು ನಾವು ಎಷ್ಟು ಕಷ್ಟ ಸುಖ ನೋಡ್ಕೊತಿದ್ದೇವೆ ನಾವು. ದೇವ್ರು ನಮ್ಗೆ ಅಂಥದ್ದು ಕೊಟ್ಟಿಲ್ಲ ನಮ್ಗೆ.
ಎಷ್ಟು ಜನಕ್ಕೆ ಇಲ್ಲಮ್ಮ, ನೋಡ್ತಾ ಇಲ್ವಮ್ಮ? ನಮ್ಮ ನಮಗೆ ನೋಡಿ ಎತ್ತರಿಗೆ ಹೆಗಡ ಮುದ್ದಂತೆ ಆಗಿದೆ.
ಅದೇ ಸರ್. ಹಾಂ ಸರ್.
ಆದಾಗ ಹೊಂದಾಣಿಕೆ ಹೋಗ್ಬೇಕೇ ವಿನ ಹ್ಯಾಂಡಿಕ್ಯಾಪ್ಟನ್ನ ಒಂದು ಕಾರಣ ಕೊಟ್ಬಿಟ್ಟು ಆ ಆಶ್ರಮಕ್ಕೆ ಸೇರಿಸ್ತೀವಿ ಅಂದರೆ ಅವರಿದ್ದು ಸತ್ತಂಗೆ ಅಲ್ವಾ? ಇನ್ಯಾಕೆ ನೋಡಕ್ಕೆ ಬರಬೇಕು?
ಹ್ಞೂ ಸರ್, ಅದು ಹ್ಯಾಂಡಿಕ್ಯಾಪ್ ಅಂದ್ರೆ ಯಾವ ಥರ ಇದ್ದಾಳೆ ಗೊತ್ತಾ ಸರ್ ಅವಳು? ಬಟ್ ಅವಳೇ ಸ್ನಾನ ಮಾಡ್ಕೋತಾಳೆ ಎಲ್ಲ, ಕೈ ಕಾಲೆಲ್ಲ ಚೆನ್ನಾಗಿದೆ ಅವಳಿಗೆ.
ಹಾಂ ಹಾಂ ಹಾಂ
ಬಟ್ ಮಾತು ಬರಲ್ಲ. ಮತ್ತೇನಾದರೆ ಅಂದರೆ ಏನಂದರೆ ಯಾರನ್ನ ಏನೋ ಅಂದರೆ ಸಾಕು ತುಂಬ ಕಿರ್ಚೋದು, ಮನೇಲಿ ಏನಾರು ಒಡೆದಾಕೋದು, ಆ ಥರ ಅವಳು ಮಾತ್ರ.
ಹಾಂ
ಯಾಕಂದ್ರೆ ಇಪ್ಪತ್ತು ವರ್ಷ ಆಗಿದೆಯಲ್ಲ ಅವಳಿಗೀಗ, ಯಾರನ್ನ ಒಂದು ಮಾತಾಡಿದ್ರೆ ಸಹಿಸ್ಕೊಳ್ಳಲ್ಲ ಅವಳು. ಅವನು ಅವ್ರ ಅಪ್ಪ ಹೊಡಿತಾ ನೋಡಿ ಅವಳಿಗೆ, ಹೊಡೆದಾಗ ಏನಾಗುತ್ತೆ ಅಂದರೆ ಇವಳಿಗೆ ಸಿಟ್ಟು ಬಂದು ಮನೇಲಿ ಏನು ಬೇಕೋ ಅದು ಹೊಡೆದಾಕೋದು, ಆ ಮಗುನ ಹೊಡಿಯೋದು, ಈ ಥರ ಎಲ್ಲ ಮಾಡ್ತಾಳಂತೆ ಅವಳು. ಹಂಗಾಗಿ ಇವಳು ಅಂತಂದರೆ ಈ ಕಡೆ ಇವನು ಹೊಡಿಯೋಕ್ಕೋಸ್ಕರ ಈ ಕಡೆ ಅವ್ನ ಪರ ಮಾತಾಡೋಕ್ಕಾಗಲ್ಲ, ಇವಳ ಪರ ಮಾತಾಡೋಕ್ಕಾಗಲ್ಲ.
ಹ್ಞೂ
ನಾನು ಮನೇಲಿ ಫುಲ್ ಜಗಳನೇ ಜಗಳ ಆಗ್ತಿದೆ ಮನೆಯಲ್ಲಿ.
ಹೆಂಗೆ ಮಾತಾಡ್ತಾರಮ್ಮ?
ಅವಳಿಗೆ ಅರ್ಥ ಆಗ್ತಿದೆ, ಹೊಡಿಯೋದು ಮಾತಾಡೋ ಮಾತು ಅರ್ಥ ಆಗುತ್ತೆ ಅವಳಿಗೆ, ಬೈಯಕ್ಕೆ ಬರಲ್ವಲ್ಲ, ಬಾಯಿ ಇಲ್ವಲ್ಲ, ಹಂಗಾಗಿ ಕಿರಿಚ್ತಾಳೆ ಮನೇಲಿ. ತುಂಬ ಜೋರಾಗಿ ಕಿರಿಚ್ತಾಳೆ, ಏನು ಸಿಗುತ್ತೋ ಅದು ಹೊಡೆದಾಕ್ಬಿಡ್ತಾಳೆ ಮನೇಲಿ, ಮಗು ನಮ್ಮ ಮನಸ್ಸಿನ ಕೆಳಗೆ ಕಿಸಿತಾಳೆ ಅಂತ ಹಿಂಗೆ ಅವ್ರದ್ದು ಕಂಪ್ಲೇಂಟ್ಗಳು ಏನೇನೋ ಕಂಪ್ಲೇಂಟ್ಗಳು ಸರ್ ಅವರು.
ಇರಲಿ, ಈಗ ತೊಂದರೆ ಇಲ್ಲ, ನಾನು ಹೇಳಿದ್ನಲ್ವಾ, ಬಂದು ಬರ್ಕೊಡ್ತಾರ, ಕರ್ಕೊಂಬರಕ್ಕೆ ಹೇಳಿ.
ಹಾಂ ಸರ್. ಹಾಂ ಸರಿ ಸರ್, ನಾನು ಹೇಳ್ತೀನಿ ಬೇಕಾದ್ರೆ ನಾನು. ಯಾಕಂದರೆ ನಾನು ಅಂದರೆ ನಿಮ್ಮದು ಫುಲ್ಲು ನೋಡಿದ್ದು ವೀಡಿಯೋಸ್ಗಳು ಸುಮಾರು ನೋಡಿದ್ನಲ್ಲ ನಾನು. ಬಟ್ ನಿಮ್ಮ ಹತ್ರ ಅಟ್ಲೀಸ್ಟ್ ಏನೋ ಊಟ ತಿಂಡಿ ಮಗು ಮಗು ವ್ಯವಸ್ಥೆ ಚೆನ್ನಾಗಿ ಸಿಗುತ್ತೆ ಅನ್ನೋ ಉದ್ದೇಶಕ್ಕೆ ಕೇಳ್ತಾ ಇರೋದು ಅಲ್ಲಿ. ಯಾಕಂದ್ರೆ ಅಲ್ಲಿ
ಅಲ್ಲಲ್ಲ, ನಾನು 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 ರೆಡಿ ಇದ್ದೀನಮ್ಮ ಕೊಡೋಕ್ಕೆ. ಆದರೆ ಆದರೆ ಈಗ ಅವ್ರು ಬಂದು ನೋಡಿದಾಗ ನಮಗೇನಾಗುತ್ತೆ, ಕೆಳಗಿಂದ ಉರಿ ಕಿತ್ಕೊಳುತ್ತೆ, ಸಾಕಕ್ಕೆ ಯೋಗ್ಯತೆ ಇಲ್ಲ.
ಹೌದು ಸರ್, ನಾನು ನೋಡಿದ್ದೀನಿ ಸರ್, ನಿಮ್ಮದು ವೀಡಿಯೋಸ್ಗಳು ನೋಡಿದ್ದೀನಿ ಸರ್ ನಾನು ನಿಮ್ಮ ಬಗ್ಗೆ. ಹಾಂ ಹಾಂ ಹಾಂ
ಬಂದು ನೋಡಿ ಹತ್ತು ಕರೆದು ಹೋಗ್ತಾರಲ್ಲ, ಅವಾಗ ಎಷ್ಟು ಡ್ರಾಮಾ ಅನ್ಸುತ್ತೆ ಹೇಳಿ ನೋಡೋಣ.
ಹೌದು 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 ಸರ್, ಹೌದು ಸರ್, ಹಂಗೆ ಮಾಡಿದಾಗ ಅದೇ ಸರ್ ಲಾಸ್ಟ್ ಟೈಮ್ ಕರ್ಕೊಂಡು
ನನಗೆ ಏನಂದ್ರೆ ನನಗೇನಾಗುತ್ತೆ, ಮೊದಲೇ ಮುಂಗೋಪಿ ಇದ್ದಿದ್ದಂಗೆ ನೇರಾಗಿ ಹೇಳ್ಬಿಡ್ತೀವಿ,
ಹಾಂ ಹ್ಞೂ ಹೌದು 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 ಹೇಳ್ತೀನಿ.
ಅದು ಜನಕ್ಕೆ ಆಗಲ್ಲ.
ಹೌದು ಹೌದು ಹೌದು. ಇಲ್ಲ ಸರ್, ಲಾಸ್ಟ್ ಟೈಮ್ ಏನಾಗಿದೆ ಅಂದರೆ ಲಾಸ್ಟ್ ಟೈಮ್ ಏನಂದರೆ ಅವರು ಫ್ರೆಂಡ್ ನನಗೆ ಅಡ್ರೆಸ್ ಹೇಳಿದ್ರಂತ ಅಲ್ಲಿ ಲೊಕೇಶನ್ ಹುಡ್ಕೊಂಡು ನಮ್ಮನ್ನು ಕರ್ಕೊಂಡು ಹೋಗಿದ್ರ.
ಹಾಗಾಗಿ ನಾನೇನು ಮಾಡ್ತಾಯಿದ್ದೀನಿ, ಹ್ಞೂ
ಮಗು ಬೇರೆ ಸಣ್ಣ ಮಗು ಇತ್ತಲ್ಲ ಅಂತ ನಮ್ಮನ್ನು ಜೊತೇಲಿ ಹೋಗಿದ್ವ ನಾವು. ಸೊ ಅಲ್ಲಿ ಹೋದಾಗ ಮಗುನ ಬಿಟ್ಟು ಅಲ್ಲೇನೋ ಫ್ರೂಟ್ಸ್ ಎಲ್ಲ ಕೊಡಿಸಿ ಎಲ್ಲ ಕೈಗೆಲ್ಲ ಕಾಸು ಕೊಟ್ಟೆಲ್ಲ ಬಂದಿದ್ವ ನಾವು.
ಹ್ಞೂ ಹ್ಞೂ
ಟೂ ಡೇಸ್ ಆಗಲಿಲ್ಲ, ನಾನು ಮಗು ಬಿಟ್ಟು ನಂಗೆ ಇರಕ್ಕೆ ಆಗೋದೇ ಇಲ್ಲ ಅಂತ ಅಲ್ಲಿಂದ ತಿರ್ಗಿ ವಾಪಸ್ ಹೋಗಿದ್ದಾಳೆ. ಇಲ್ಲಿಂದ ಅಲ್ಲಿ ಗಂಟ ಹೋಗಿ ಮಗು ಕರ್ಕೊಂಡು ಹೋಗಿದ್ದಾಳೆ.
ಈಗ ನಾಳೆ ಇದೇ ಥರ ಇಲ್ಲಿ ಬಂದು ಸೇರಿಸ್ತೀರಾ, ನಾಳೆ ಬೆಳಗ್ಗೆ ಅದೇ ಥರ ಆದರೆ?
ನಾನು ಆಮೇಲೆ ಯಾಕೆ ಅಂದರೆ ಅದೇ ಅದು ಬರ್ ನೀವು ಬರ್ಕೋತಿರಲ್ಲ ಸರ್, ನೀವು ಹೇಗಿದ್ರು ಆ ಥರ ಬರ್ಕೊಂಡು ಮಗುಗೆ.
ಆದರೂ ತಾಯಿ ಹೃದಯ, ಈಗ ನಾನು ನೋಡಮ್ಮ ಕಟ್ಟುವಾಗಿ ಸತ್ತಂಗೆ ಅಂತ ಹೇಳ್ತೀನಿ, ಬಟ್ ತಾಯಿ ಹೃದಯ ಬಂದಾಗ ನಾವು ನೋಡಲ್ಲ, ತೋರಿಸಲ್ಲ ಅನ್ನೋಕ್ಕಾಗತ್ತೇನಮ್ಮ?
ಹಾಂ ಹಾಂ ಹ್ಞೂ ಹ್ಞೂ ಅದು ನೋಡಿ ಸರ್, ನೀವೇ ಅದೇ ಮಾತಾಡಿ ಅವ್ರ ಹತ್ರ ಬೇಕಾದ್ರೆ ನಾನು ನಿಮ್ಮ ನಂಬರ್ ಕೊಟ್ಟು ಬೇಕಾದ್ರೆ ನಾನು ಕಳಿಸ್ತೀನಿ ಅವ್ರಿಗೆ.
ಹಾಂ, ನಾನು ಹೇಳಿದ್ದು ಅವ್ರಿಗೆ ಕಲ್ಲು ಹೃದಯ ಇದೆಯಾ?
ಹಾಂ, ಅದೇ ಅವ್ರ ಅಪ್ಪ ಅಂತೂ ಬರಲ್ಲ ಅವನು, ಅವ್ನು ಹೇಳಿದ್ದಾನಂತೆ ಆಲ್ರೆಡಿ.
ಹಾಂ,
ನಾನಂತೂ ಫಸ್ಟ್ ಅವಳು ನನ್ನ ಕಣ್ಮುಂದೆ ಇರಬಾರ್ದು, ಅವಳಿಗೆಲ್ಲ ನಾನು ಸೇರಿಸ್ಬಿಡು ಹಂಗೆ ಹಿಂಗೆ ಅಂತ ಮನೇಲಿ ಜಗಳ ಅಂತ ಅವ್ರದ್ದು.
ಒಂದು ಕೆಲಸ ಮಾಡ್ತೀರಾ?
ಹಾಗಾಗಿ ಹಾಂ ಸರ್, ಹಾಂ ಸರ್, ಹಾಂ
ಆಯಿತು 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 ನೋಡಿಮ್ಮ, ಅವರಿಬ್ಬರು ಬಂದು ಬ ಅವರಿಬ್ಬರು ಬರಕ್ಕೆ ಹೇಳಿ ನನ್ನ ಹತ್ರ. ಹ್ಞೂ, ಅಲ್ಲ ಸೇರ್ಸಕ್ಕೆ ಬರಕ್ಕೆ ಹೇಳಿ.
ಅವ್ರು ಬರಲ್ಲ ಸರ್, ಯಜಮಾನ್ರು ಬರಲ್ಲ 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 ಅವ್ರು ಬರಲ್ಲ ಅವರು.
ಹಾಂ, ಪಕ್ಕದಲ್ಲಿ ಮಲ್ಗಕ್ಕೆ ಮ ಬೋಳಿ ಮಗ.
ಈಗ ಬಂದರೆ ಇವಳೇ ಬರ್ಬೇಕಷ್ಟೆ. ಹಾಂ, ಬಂದರೆ ಇವಳು ಮಾತ್ರ ಬರ್ಬೋದಷ್ಟೇ.
ಅಲ್ಲ, ಅವಳು ಬೇಕು ಅವನಿಗೆ, ಅವಳು ಮಗು ಬೇಡ,
ಹಾಂ ಸರ್, ಇವ್ಳು ಬಂದರೆ ಹಾಂ ಅವ್ಳ ಮಗು ಬೇಕು, ಅವ್ನು ಹುಡ್ಸಿರೋ ಮಗು ಬೇಕಷ್ಟೇ.
ಅಲ್ಲ ಇವಳು ಬೇಕು.
ಹಾಂ, ಹೆಂಡ್ತಿ ಅವ್ನ ಮಗು ಬೇಕು, ಅವ್ನ ಸಂಸಾರ ಈಗ ಅಷ್ಟೇ ಸಪ್ರೇಟು, ಅವ್ನಿಗೆ ಬೇಕಷ್ಟೇ, ಅವ್ನ ಹೆಂಡ್ತಿ ಮಕ್ಕಳೇ ಬೇಕು. ಬೇರೆಯವ್ರಿಗೆ ಹುಟ್ಟಿರೋ ಮಗು ಅಲ್ವಾ ಅದು, ಹಂಗಾಗಿ ನನಗೆ ಬೇಡ ಅದು ಅಂತ ಅವನು.
ಗೊತ್ತಿರಲಿಲ್ಲ ಫಸ್ಟು ನಾಯಿ ಮುಟ್ಟಿದ ಮಡಿಕೆ ಅದು ಅಂತ.
ಹಾಂ, ಗೊತ್ತಿತ್ತು ಅಂತ ಅವಾಗ ಗೊತ್ತಿತ್ತು, ಆದರೆ ಅವಾಗ ಆ ಹುಡುಗಿ ಇನ್ನೂ ಸಣ್ಣದಿತ್ತಲ್ಲ, ಹಂಗಾಗಿ ಟೆನ್ಷನ್ ಇರಲಿಲ್ಲ. ಬಟ್ ಈಗ ಹುಡುಗಿ ಬೆಳೆದೈತಲ್ಲ, ಏನಾರ ಸಿಟ್ಟಲ್ಲಿ ಸಹಿಸ್ಕೊಳ್ಳಲ್ಲ ಈಗ ಅದು. ಹಂಗಾಗಿ ಎಲ್ಲ ನಾವು ಹೋಗಿ ಬರಬೇಕು ಅಂದಾಗ ಇದು ದೊಡ್ಡ ಹೆಂಡ್ತಿ ದೊಡ್ಡ ಗಂಡನ ಮಗು ಅಂತ ಅಂತಾರಲ್ಲ ಊರಲ್ಲೆಲ್ಲ, ಈಗ ಹೋಗ್ತಾ ಬರ್ತಾ ಇದಾರೆ, ಊರಿಗೆ ಹೋಗಿ ಬಂದು ಮಾಡ್ಬೇಕಾದ್ರೆ ಮರ್ಯಾದೆ ಹೋಗುತ್ತಲ್ಲ ಊರ ಕಡೆ ಅವ್ರಿಗೆ, ಆ ಥರ ಯೋಚನೆ ಮಾಡ್ತಿದ್ದಾರೆ ಥಿಂಕ್ ಅವರು.
ಆಯ್ತು ಆಯ್ತು ಈಗ
ಅದಲ್ಲದೆ ಈಗ ಗಂಡು ಮಗು ಆಗ್ಬಿಟ್ಟಿದೆ ಅವ್ರಿಗೆ, ಇದು ಹೆಣ್ಮಗು.
ಹ್ಞೂ ಹ್ಞೂ ಈ ಒಮ್ಮನು ಇವತ್ತು ಒಂದು ಹೇಳ್ತೀನಿ ಕೇಳಿ, ಈ ನನ್ನ ಮಕ್ಕಳನ್ನೆಲ್ಲ ನಂಬಿಕೆ ಅಂದ್ರೆ ಈ ಒಮ್ಮನು ಒಂದಿನ ಆಶ್ರಮ ಸೇರ್ತಾಳೆ, ಅದ್ರಲ್ಲಿ ಎರಡು ಮಾತಿಲ್ಲ.
ಹಾಂ ಹಾಂ ಹಾಂ
ಬರ ಕೇಳಿಮ್ಮ, ತಗಂತೀನಿ, ಕರ್ಕೊಂಬನ್ನಿ.
ಸರಿ ಸರ್, ಓಕೆ, ನಂಬರ್ ಕೊಡ್ತೀನಿ ಅವ್ರಿಗೆ, ಅವರೇ ಬರ್ತಾರೆ ನೋಡಿ ಸರ್, ಫೋನ್ ಮಾಡ್ಸಕ್ಕೆ ಹೇಳ್ತೀನಿ sir.
Okay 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 ಸರಿ.
Okay sir, thank you.